ಹಲೋ, ನಮಸ್ಕಾರ ಗೆಳೆಯರೇ, ಎಲ್ಲರೂ ಹೆಂಗದಾರೆ? ಆರಾಮದಾರೆ? ಇವತ್ತೊಂದು ವಿಡಿಯೋ ಮಾಡಕ್ಕೆ ಬೇಕಂದ್ರೆ ಕಾರಣ ಏನಂದ್ರೆ, ಇವು ನೋಡ್ರಿ, ಮೌಳಿ ಎಮ್ಮೆ ಕರ ತಂದು ಕೊಡೋದೈತಿ ಮಾರೋದೈತಿ ಅಂತ ಹೇಳಿದ್ ನಿಮ್ಗೆಲ್ಲರಿಗೂ. ಅವನ್ನ ತಗೊಳಕ ನಮ್ಮ ಒಬ್ಬರ subscriber ಬಂದಾರು. ಇವು ಎಮ್ಮೆ ಕರ ನೋಡ್ರಿ, ಇದು ಮೌಳಿ ಐತತ ಏನಿ ಇದೊಂದು, ಆಮೇಲೆ ಇದು ಅಂತ ಈ ಎಮ್ಮೆ ಕರ, ಇದು ಎರಡು ಎಮ್ಮೆ ಕರ ಅವ್ರ ತೊಗೊಂಡಾರ್ರಿ ನೋಡ್ರಿ.
ಈ ಕಡೆ ಬರ್ರಿ.
ಇವತ್ತು ನಾವೊಂದು ವಿಡಿಯೋ ಹಾಕಿದ್ನಿ ಹೋದ ಹೋದ ಸರಿ, ಎರಡು ಮೌಳಿ ಕರ ಅದಾವು, ಕೊಡೋದೈತತ್ತ ಅಂದ, ಮಾರೋದೈತಂದ. ಇವತ್ತ ನಮ್ಮೊಬ್ರ subscriber ಬಂದಾರು, ಅವ್ರನ್ನ ಮಾತಾಡ್ಸೋನು. ಯಾವ್ರನ?
ನಮ್ದು ಗೊಲ್ಮಾಯಿ ರೀ.
ಗೊಲ್ವಾಮಿ. ಎಲ್ಲಿ ಬತ್ರಿ?
ಇದು ರಬಕಾಯಿ ಬನ್ನಟ್ಟಿ ತಾಲೂಕು ರೀ, ಕೇರಳ ಬರುತ್ತೆ.
ತೆರ್ದಾತ.
ಹಾಂ, ನಮ್ದು ಉಮೇಶ್ ಅಂತ.
ಏನು ಹೆಸರು ರೀ?
ಹಾಂ,
ನಿಮಗೆ ಹೆಂಗೆ ಗೊತ್ತಾತ್ರಿ ಇದು ಕರಗಳು ಇದ್ದಿದ್ರಿ?
ಇದು ನಿಮ್ಮ you tube channel ಬಂದಿತ್ತು ರೀ, ನೋಡೋಣ ನಿಮ್ಗೆ ಫೋನ್ ಹಚ್ಚಿದ್ರಿ, ಬರ್ರಿ ನೋಡೈತ್ರಿ, ನೋಡಿ ಮಾತಾಡೋೈತ್ರಿ ಅಂದ್ರೆ ಆಮ್ಯಾಗ ಬಂದ್ರಿ.
ಹಾಂ ಹಾಂ ಹಾಂ. ನಿಮ್ಗೆ ಹೆಂಗೆ ಅನಿಸ್ತ್ರಿ ಕರುಗಳು ಹೆಂಗೆ ಅದಾವ್ರಿ?
ಏ ಚಲೋ ಅದಾವ್ರಿ, ಚಲೋ ಅದಾವ್ರಿ.
ಚಲೋ ಅದಾವ್ರಿ. ಹಾಂ, ಎಷ್ಟಕ್ಕೆ ತೊಗೊಂಡ್ರಿ?
ಇದು ಇಪ್ಪತ್ತೊಂದು ಆಗ್ಯಾವ ಎರಡು ಸರ್.
ಇಪ್ಪತ್ತೊಂದು ಕೈ ಅವ್ರಿ.
ಹಾಂ, ಚಲೋ ಅದ ಸರ್.
ಚಲೋ ಅದಾವ್ರಿ.
ಹಾಂ, ನಮಗೂ ಚಲೋ ಆಗೈತ್ರಿ.
ಆಯ್ತು ಅಣ್ಣ. ಹಾಂ, ಆಯ್ತು. ನಾ ಬಂದು ಮತ್ತೆ ಒಂದು ತಿಂಗಳು ಬಿಟ್ಟು ಅದು ಬನ್ನಿ ಅಂದ್ರೆ ನೋಡ್ತೇನೆ ರೀ, ಕರುಗಳು ಹೆಂಗೆ ಆಗಿದಾವೆ, ಹೆಂಗೆ ಮೇಯ್ಸಿದಿರಿ ಅನ್ನೋದು ನೋಡ್ತೀವಿ ರೀ.
ಏ ಬರ್ಲ ಅಣ್ಣ, ಬರ್ರಿ ಬರ್ರಿ ಅಣ್ಣ, ನಮ್ಮ ಅಡ್ರೆಸ್ ಬರ್ರಿ, ಬೇಕಾದಂಗೆ ನೋಡ್ರಿ.
ಆಯ್ತಲ್ಲ, ಓಕೆ.
ಹಾಂ,
ಅದ
ಬರುವಾಗ ಸಾಹೇಬ ಬೈ.
ಹೋಗ್ರಿ ಹೋಗ್ರಣ್ಣ.
ಹೋಗು.
ಇರ್ಲಿ ಇರ್ಲಿ ಇರ್ಲಿ.
ಪಡ್ತಾ ಹಾಕೋಣ.
ಹಿಂದೆ ಇನ್ನೊಂದು ತಳಗ ಒಂದು ಹಾಕಿ ಕಟ್ರ,
ಎಲ್ಲಿ ಅದು ಮ್ಯಾಲ ಒಂದೊಂದು
ಈ ಶರ್ಟ್ ಒಂದು ಹಾಕಿಬಿಡ್ರಲ್ಲ.
ಇಲ್ಲ ನಡೀತನಂತ ಮತ್ತೆ ತೀರಾ ಟುಕ್ಕಾಕವು
ಹ್ಞೂ
ಭಾಳ ಅಂದ್ರೆ ನಿಲ್ತಾವ್ರಿ ಯಾವ ನೀರು.
ಹ್ಞೂ.
ಸುಮ್ಮನೆ ಸಪೋರ್ಟ್ ಇದಲ್ಲ ಯಾವ ಸ್ವಲ್ಪ ಹೋಗುದ ಕಟ್ ಮಾಡ್ತಾವ, ಒಂದ್ ಸ್ವಲ್ಪ ಒಳಗಾಡ್ತತ ಸಿಗದಾಡ್ತಾವ.
ಹಾಕಿದ್ರೆ ಓದಿಲ್ಲ ಇಲ್ಲಿ ಪಾಪ.
ಹೋಗಿ ಬರ್ತೀರ?
ಹಾಂ, ಹೋಗಿ ಬರೋಣ.
ನೀರು.
ಕರುಗಳು ಭಾರಿ ಮಸ್ತ್ ಇದ್ದವು ರೀ ಫ್ರೆಂಡ್ಸ. ಹನ್ಯಾಗೂ ಆಯಿತು, ಕೋಡ್ನ್ಯಾಗೂ ಆಯ್ತು, ನಂಬರ್ ಒನ್ ಇದ್ದು, ಚಲೋ ಇದ್ದು ನೋಡಕ್ಕೂ. ಮತ್ತು ಹೈಟ ಮೈ ತುಂಬ ಮೈ ಹಚ್ಚಿದ್ದು ಫಸ್ಟ್ ಕ್ಲಾಸ. ಅವರು ಹೋದರು ಇಪ್ಪತ್ತೊಂದು ಸಾವಿರಕ್ಕೆ. ಮತ್ತೊಂದು ಏನಂದ್ರೆ ನಮ್ಮ ಸಬ್ಸ್ಕ್ರೈಬರ ಬಂದಿದ್ದರು ರಬಕವಿ ಬನ್ನಟ್ಟಿಂದ. ಅಲ್ಲಿಂದ ಐವತ್ತು ಕಿಲೋಮೀಟ್ರ್ ಆಯಿತು. ಬಂದರು, ನೋಡ್ರು, ಲೈಕ್ ಆಗಿತ್ತು ಅವ್ರಿಗೂ. ಮೊದ್ಲು ನಮಗೆ ಬೇಕಾ ಅಂದ್ರೆ ಬೇಕಾತ ಅಂದರು. ಆಯ್ತು ರೀ, ನೋಡೋಣ, ರೇಟ್ದಾಗ ಕುಯ್ತಂದ್ರೆ ಕೊಡಾಕೆ ಬರ್ತೈತಿ, ಬರ್ರಿ ಮಾತಾಡೋಣ ಅಂತಂದು ಎಲ್ಲ ಆಯಿತು. ಮತ್ತೊಂದು ಏನಂದ್ರೆ ಕರುಗಳು ಕೊಡೋತ್ನ್ಯಾಗ ಒಂದು ಸ್ವಲ್ಪ ತ್ರಾಸಾತು. ಯಾಕಂದ್ರೆ ಸಣ್ಣ ಇದ್ದಾಗಿಂದ ಮನೆಯವು ನಾವು ಕರುಗಳ ಎರಡು ವರ್ಷ ಆತು ಸಾಕಿದ್ನಿ. ಆದರೂ ಏನು ಮಾಡಕ್ಕೆ ಬರೋಂಗಿಲ್ಲ. ಯಾಕಂದ್ರೆ ಈಗ ಚಳಿಗಾಲಕ್ಕೆ ಹೋಗಿ ಮೇವು ಶಾರ್ಟೇಜ್ ಆಗ್ತೈತಿ. ಮತ್ತು ಶಾರ್ಟೇಜ್ ಆಯ್ತಂದ್ರೆ ಮತ್ತು ಮತ್ತು ಅವು ಮೈ ಕಳ್ಕೊತಾವಂದ ಕೊಟ್ನಿ. ಮತ್ತು ಹೋದವ್ರೂ ರೈತ್ರು ಅದಾರು, ಸಾಕ್ತಾರೆ ಚಲೋ ಆತು ಅಂದು ಕಿಶಿಂದ ಕೊಟ್ನಿ. ಅದೊಂದು ಹೆಮ್ಮೆ ಐತಿ. ಮತ್ತೊಂದು ವಿಡಿಯೋ ಹೆಂಗೆ ಅನಿಸ್ತು ನಿಮ್ಗೆ? ಲೈಕ್ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಬಡ ರೈತರ ಮಕ್ಕಳಿಗೆ ಸಪೋರ್ಟ್ ಮಾಡಿರಿ ಹಿಂಗೆ. ಓಕೆ, ಬಾಯ್ ಫ್ರೆಂಡ್ಸ್, ಆರಾಮಾಗಿರ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಾಗ.